Hello guys, ಎಲ್ರಿಗೂ good morning. Welcome back to Lakshmi Lokesh YouTube channel. ಇವತ್ತು ಆ್ಯಕ್ಚುಲಿ ವ್ಲಾಗ್ ಬಂದು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಾರ್ನಿಂಗ್ ಸೆವೆನ್ ಓ ಕ್ಲಾಕಿಂದನೇ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ. ಸೊ ಬೆಳಗ್ಗೆನೇ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ಇನ್ನು ಬೇಗ ತಿಂಡಿ ಮಾಡಿ ರಿತಿಕ್ಷನ್ ಬಾಕ್ಸ್ ಪ್ಯಾಕ್ ಮಾಡ್ತಾಯಿದ್ದೆ. ಅವಳು ಇವತ್ತಿಂದ ಎಕ್ಸಾಮ್ಸ್ ಇರೋದ್ರಿಂದ ಓದ್ಕೊತಾ ಇದ್ಲು. ಸೊ ಬೇಗ ಬೇಗ ಟಿಫನ್ ಎಲ್ಲ ಪ್ಯಾಕ್ ಪ್ಯಾಕ್ ಮಾಡೋಣ ಅಂತ. ಯಾಕಪ್ಪ ಅಂತ ಹೇಳಿದ್ರೆ ಅವಳು ಯೂಶ್ವಲಿ ಟಿಫನ್ ಮಾಡೋದೆಲ್ಲ ತುಂಬ ಲೇಟು. ಸೊ ಬೇಗ ತಿನ್ ಬೇಗ ತಿನ್ನಲಿ ಅಂತ ಹೇಳಿ ಈ ಥರ ಮಾಡ್ತಾಯಿರ್ತೀನಿ ನಾನು. ಇನ್ನು ರಿತಿಕ್ಷನ್ ಜೊತೆನೇ ಋತ್ವಿಕು ಕೂಡ ತಿಂದೆ ತಿಂಡಿ ತಿಂದು ಅಭ್ಯಾಸ ಆಗಿಬಿಟ್ಟಿದೆ. ಸೊ ಒಬ್ರನ್ನ ಬಿಟ್ಟು ಒಬ್ರಿಗೆ ಆಗಲ್ವಲ್ಲ, ಹಾಗಾಗಿ ಇನ್ನು ಅವಳದೆಲ್ಲ ಪ್ಯಾಕ್ ಮಾಡಿದ್ಮೇಲೆ ರಿತಿಕ್ಷಾನು ಕೂಡ ಸ್ವಲ್ಪ ಕ್ವಶನ್ ಆನ್ಸರ್ಸ್ ಎಲ್ಲ ಕೇಳು ಅಂತ ಬಂದಳು. ಸೊ ಅವಳನ್ನ ಇಟ್ಕೊಂಡು ಕೇಳೋಕ್ಕಾಗಲ್ಲ ಅಂತ ಹೇಳಿ ಅವಳನ್ನ ಕಳಿಸ್ತಾ ಇದ್ದೆ. ಫಸ್ಟ್ ತಿಂಡಿ ತಿನ್ನು, ನಿನ್ನ ಬೇಗ ಮಾಡಲ್ಲ ಅಂತ ಹೇಳಿ. ಇನ್ನು ತಿಂಡಿ ತಿಂತಾ ಇರೋದು ನೋಡಿ. ಆ್ಯಕ್ಚುಲಿ ಅಕ್ಕನೂ ತಮ್ಮನೂ ಅದೇ ಥರ ತಿನ್ನಿಸ್ತಾ ಇದ್ದಾಳೆ. ಅವಳು ತಿಂಡಿ ತಿಂದಾಯಿತು. ಸೊ ನಾನೇ ತಿನ್ನಿಸ್ತೀನಿ ಋತ್ವಿಕ್ಗೆ ಅಂತ ಹೇಳಿದ್ಲು, ಹಾಗಾಗಿ ತಿಂಡಿ ತಿನ್ನಿಸ್ತಾ ಇದ್ದಾಳೆ. ಇವರಿಬ್ಬರು ಇದೇ ರೀತಿ ನೂರು ಕಾಲ ಸುಖ ಆಗಿರಲಿ ಅಂತ ಕೇಳ್ಕೊತೀನಿ. ಹಾಗೆ ಋತ್ವಿಕ್ಕು ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ತರಲೆ ಆಗಿಬಿಟ್ಟಿದ್ದಾನೆ ಇತ್ತೀಚೆಗೆ. ಇನ್ನು ರಿತಿಕ್ಷನ್ನ ಕಳಿಸಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್.
ಅಷ್ಟೇ ಮನೇಲೆಲ್ಲ ನಾನು ಕೂಡ ಪೂಜೆ ಎಲ್ಲ ಮುಗಿಸಿದ್ದೀನಿ. ಪೂಜೆ ಮುಗಿಸಿ ಇನ್ನೇನು ಅಂಗಡಿ ಕೂಡ ತೆಗಿಯೋಕ್ಕೆ ಹೋಗಬೇಕು. ಆ್ಯಕ್ಚುಲಿ ಇನ್ನೂ ನಮ್ಮ ಮನೆ ಭೀಮಂಗೆ ಇನ್ನೂ ಪೂಜೆ ಮಾಡಿಲ್ಲ. ಅಂದರೆ ಒಂಬತ್ತು ಗಂಟೆ ಮೇಲೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಅಂಗಡಿಗೆ ಹೋಗಿ ಅಂಗಡಿಲೂ ಸ್ವಲ್ಪ ಪೂಜೆ ಮುಗಿಸಿ ಮಕ್ಕಳನ್ನೆಲ್ಲ ಫ್ರೆಶ್ ಅಪ್ ಮಾಡಿ ರಿತಿಕ್ಷನು ಕಳಿಸಿದ್ದೀನಿ. ಇನ್ನೂ ತಿಂಡಿ ಆಗಿಲ್ಲ. ಸೊ ಮನೇಲೆಲ್ಲ ಪೂಜೆ ಮುಗಿಸಿದ್ದೀನಿ. ಸೊ ಇವತ್ತು amavasya ಆಗಿರೋದ್ರಿಂದ ಮನೇಲೂ ಕೂಡ ಮನೇಲೂ ಕೂಡ ಎಲ್ಲ ಪೂಜೆ ಮಾಡಿ ಮುಗಿಸಿದ್ದೀನಿ. ಸೊ ಈ ರೀತಿ ಇತ್ತು ಮನೇಲಿ ಪೂಜೆ. ಇವತ್ತು amavasya ಆಗಿರೋದ್ರಿಂದ ತುಂಬ ಜನ ಮಾಡ್ತಾರೆ. ಸೊ ಕಾಮನ್ನಾಗಿ ನಾನು ಕೂಡ ಅದನ್ನೇ ಮಾಡಿದ್ದೀನಿ. ಸೊ ಬಾಗಿಲಲ್ಲೆಲ್ಲ ಆಲ್ರೆಡಿ ನಿಂಬೆಹಣ್ಣು ಕೂಡ ಕುಯ್ದಿಟ್ಟು ಪೂಜೆ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಸೊ ನೋಡಿ ಈ ರೀತಿ ಇಟ್ಟಿದ್ದೀನಿ. ಸೊ ಬಾಗಿಲಲ್ಲೂ ಕೂಡ ಒಂದು ನಿಂಬೆಹಣ್ಣಿಗೆ ಅರಿಶಿನ, ಒಂದು ನಿಂಬೆಹಣ್ಣಿಗೆ ಕುಂಕುಮ ಇಟ್ಟು ಈ ರೀತಿ ಇಟ್ಟು, ಇನ್ನು ಆ ರೀತಿ ಅರಿಶಿನ ಕುಂಕುಮ ಹಚ್ಚಿ ಇಡೋದ್ರಿಂದ ಮನೆಗೆ ಹೊರಗಡೆಯಿಂದ ಬರುವಂಥ ಯಾವುದೇ ಕೂಡ ಕೆಟ್ಟ ಗಾಳಿ ಅಥವಾ ಕೆಟ್ಟ ಜನದ ದೃಷ್ಟಿ ಬೀಳಲ್ಲ ಅಂಥೇಳಿ ಆ ರೀತಿ ಕುಯ್ದಿಡ್ತಾರೆ. ಇನ್ನು ನಾನೀಗ ಅಂಗಡಿಗೂ ಕೂಡ ಹೋಗಬೇಕು. ಅಂಗಡಿಗೆ ಹೋಗಿ ಅಲ್ಲೂ ಕೂಡ ಅಂಗಡಿ ಬಾಗಿಲಿಗೂ ಕೂಡ ನಿಂಬೆಹಣ್ಣೆಲ್ಲ ಇಟ್ಟು ಪೂಜೆ ಮಾಡಿ ಅಲ್ಲೂ ಕೂಡ ದೃಷ್ಟಿ ಏನೋ ತಾಗ್ದಂಗೆ, ಮಾಮೂಲಿ ಕಾಮನ್ ನಿಮ್ಗೆ ಗೊತ್ತೇ ಇದೆ ಅಲ್ಲ, ಬಿಸ್ನೆಸ್ ಫೀಲ್ಡ್ ಅಂದಮೇಲೆ ಎಲ್ಲರದ್ದು ಕೂಡ ದೃಷ್ಟಿ ಇದ್ದೇ ಇರುತ್ತೆ. ಸೊ ಅಲ್ಲೂ ಕೂಡ ಹೋಗಿ ಇವಾಗ ಪೂಜೆ ಮಾಡಿ ಅಲ್ಲೂ ಬಾಗಿಲಿಗೆಲ್ಲ ನಿಂಬೆಹಣ್ಣು ಹೊಡೆದಿಟ್ಟು ಬಂದು ಆಮೇಲೆ ಮತ್ತೆ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಬಂದು ಮನೇಲಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೇಲಿ ಪೂಜೆ ಮುಗಿಸಿದ್ದೀನಿ, ಬಟ್ ಲೋಕಿಗೆ ಇನ್ನೂ ಪೂಜೆ ಮಾಡಿಲ್ಲ ನಾನು. ಸೊ ಅವ್ರ ಪೂಜೆ ಒಂಬತ್ತು ಗಂಟೆ ಮೇಲೆ ಮಾಡೋಣ ಅಂಥೇಳಿ ಈಗೆಲ್ಲ ಕೆಲಸ ಮುಗಿಸಿದ್ದೀನಿ.
ಇವತ್ತು ಆ್ಯಕ್ಚುಲಿ ಟ್ರೆಡಿಷ್ನಲ್ ಆಗಿರೋಣ ಅಂತ ಹೇಳಿ ಸ್ಯಾರಿ ಕೂಡ ವೇರ್ ಮಾಡಿದ್ದೀನಿ. ಹೇಗಿದೆ ಸ್ಯಾರಿ ಅಂತ ಕೂಡ ಕಮೆಂಟ್ ಮಾಡಿ. ಹಾಗೆ ಇದು ಸಿಂಪಲ್ ಸ್ಯಾರಿ. ನಾನು ಆಲ್ಮೋಸ್ಟ್ ಯಾವಾಗಲೂ ಕೂಡ ಸಿಂಪಲ್ ಸ್ಯಾರಿ ಉಡೋಕ್ಕೆ ಪ್ರಿಫರೆನ್ಸ್ ಮಾಡ್ತೀನಿ. ಹೆವಿ ವೆಯ್ಟ್ ಇರೋದೆಲ್ಲ ನನಗಿಷ್ಟ ಆಗಲ್ಲ. ಇನ್ನು ಪೂಜೆ ಮಾಡೋದಕ್ಕೆ ಎಲ್ಲ ಬಂದು ತಯಾರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೂವು ಮತ್ತು ಅಕ್ಷತೆ ಎಲ್ಲ ತ ಮಾಡಿ ಇಟ್ಟಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಮಾಡಬೇಕು. ಸೊ ಅದನ್ನು ಮಾಡಿಕೊಂಡು ಆಮೇಲೆ ತೋರಿಸ್ತೀನಿ ನಮ್ಮನೆ ಪೂಜೆ ಯಾವ ರೀತಿ ಆಯಿತು ಅಂತ ಹೇಳಿ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಕೂಡ bheemana amavasya ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ತಿಳಿಸ್ತಾ, ಯಾರೂ ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಏನೂ ಮಾಡಬೇಡಿ. ಬಟ್ ಕೇಳ್ತೀವಿ, ಕೇಳೋದು ಕಾಮನ್ನು, ಬಟ್ ಇರೋದ್ರಲ್ಲಿ ಹಾಸಿಗೆ ಚಾಚ್ಕೊಂಡು ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಅಂಗಡಿಗೆ ಹೋಗಿ ಪೂಜೆ ಕಂಟಿನ್ಯೂ ಮಾಡೋಣ. ಅಂಗಡಿಗೂ ಬಂದು ಅಂಗಡಿ ಎಲ್ಲ ಕ್ಲೀನ್ ಮಾಡಿಟ್ಟು ಅಂಗಡಿಯಲ್ಲೂ ಕೂಡ ದೀಪ ಮಾಡಿ ಪೂಜೆ ಮಾಡಿದ್ದೀನಿ. ಸೊ ಅಂಗಡೀಲಿ ಆ್ಯಕ್ಚುಲಿ ಒಂದೇ ಫೋಟೋ ಇರೋದು. ಸೊ ಸಿಂಪಲ್ ಪೂಜೆ ಅಂತ ತೋರಿಸ್ತೀನಿ ನೋಡಿ. ಅಂಗಡೀಲೂ ಕೂಡ ಸಿಗಂದೂರು ಚೌಡೇಶ್ವರಿ ತಾಯಿಗೆ ಪೂಜೆ ಕೂಡ ಮುಗಿಸಿದ್ದೀನಿ. ನಮ್ಮನೆ ದೇವರು ಆ್ಯಕ್ಚುಲಿ ಚೌಡೇಶ್ವರಿ ಆಗಿರೋದ್ರಿಂದ ಅಂಗಡೀಲಿ ಚೌಡೇಶ್ವರಿ ಫೋಟೋನೇ ಇಟ್ಟಿದ್ದೀನಿ. ಇನ್ನು ಅಂಗಡೀಲೂ ಕೂಡ ನಿಂಬೆಹಣ್ಣೆಲ್ಲ ಹೊಡೆದಿಟ್ಟು ಪೂಜೆ ಮಾಡಿದ್ದೀನಿ. ಹತ್ತು ಗಂಟೆವರೆಗೂ ಸ್ಕೂಲ್ ಮಕ್ಕಳು ಬಂದೇ ಬರ್ತಾ ಇರ್ತಾರೆ. ಯಾಕೆಂತ ಹೇಳಿದ್ರೆ ನಮ್ಮದಿರೋದು ಆ್ಯಕ್ಚುಲಿ ಸ್ಕೂಲ್ ಅಪೋಸಿಟೇ ಅಂಗಡಿ ಇರೋದ್ರಿಂದ ಕ್ಲೋಸ್ ಮಾಡೋಕ್ಕಾಗಲ್ಲ, ನಮಗೆ ಲಾಸ್ ಆಗುತ್ತಲ್ವ. ಸೊ ಹೆಂಗಿದ್ರು ಪೂಜೆ ಮಾಡೋದು ಒಂಬತ್ತು ನಲ್ವತ್ತೈದರ ಮೇಲೇ. ಹಾಗಾಗಿ ಇನ್ನೇನು ಸ್ಕೂಲ್ ಕ್ಲೋಸ್ ಮಾ ಹುಡುಗರು ಬರೋವರೆಗೂ ಇದ್ದು ಕ್ಲೋಸ್ ಮಾಡಿ ಆಮೇಲೆ ಹೋಗಿ ಪೂಜೆ ಮಾಡಬೇಕು. ಸೊ ಅಂಗಡಿಯಲ್ಲಿರೋವರೆಗೂ ಟೈಮ್ ಓಡೋದೇ ಗೊತ್ತಾಗಲ್ಲ. ಯಾರ ಕಣ್ಣು ಬೀಳದೆ ಇರಲಿ ಅಂತ ಹೇಳಿ ಪೂಜೆ ಮುಗಿಸಿದ್ದೀನಿ. ಇನ್ನೇನು ಮನೇಲಿ ಪೂಜೆ ಮಾಡಬೇಕಷ್ಟೇ ಗಾಯ್ಸ್.
ಇನ್ನು ಈಗಷ್ಟೇ ಅಂಗಡಿಯಿಂದ ಬಂದೆ. ಅಂಗಡಿಯಿಂದ ಬಂದು ಸೊ ಸ್ವಲ್ಪ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಋತ್ವಿಕ್ ಕೂಡ ಆ್ಯಕ್ಚುಲಿ ಏನು ಮಾಡ್ತಾಯಿದ್ದಾರೆ ಅಂತ ಹೇಳಿ ನಮ್ಮನ್ನು ನೋಡೇ ಇದು ಮಾಡ್ತಾಯಿದ್ದ. ಇನ್ನು ಲೋಕಿಗೆ ಕೈ ಕಾಲೆಲ್ಲ ತೊಳೆದು ಸೊ ಪೂಜೆ ಎಲ್ಲ ಮಾಡಿ ಅವರು ಕೂಡ ನನ್ನ ರೇಗಿಸ್ತಾ ಇದ್ದ ಆ್ಯಕ್ಚುಲಿ ಲೋಕಿ ಏನು ಬೇಕು ಅಂತ ಹೇಳಿ, ನಾನೇ ಇದ್ದೀನಲ್ಲ ನಿನಗಿನ್ನೇನು ಬೇಕು ಅಂತ ಹೇಳಿ. ಸೊ ಗಿಫ್ಟು ಹೆಂಗಿದ್ರೂ ಬರುತ್ತೆ, ಗಿಫ್ಟಿಗೋಸ್ಕರ ಏನು ಮಾಡ್ತಾಯಿಲ್ಲ. ಸೊ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅನ್ನೋ ಇಂಟೆನ್ಷನಿಂದ ಇನ್ನು ಪೂಜೆ ಎಲ್ಲ ಮುಗಿಸಿ ನಾನು ಕೂಡ ಆಶೀರ್ವಾದ ಎಲ್ಲ ತೊಗೊಂಡೆ. ಲೋಕಿ ಆ್ಯಕ್ಚುಲಿ ಹೇಳ್ತಾ ಇದ್ದ, ಈ ವರ್ಷ ಏನು ಕೊಡಿಸಲ್ಲ ನಾನು, ಯಾಕೆಂದರೆ ಮನೆಗೆ ಕೈ ಇಟ್ಟಿದ್ದೀನಲ್ಲ ಅಂಥೇಳಿ. ಸರಿ ಅಂತ ಹೇಳಿ ನಾನು ಕೂಡ ಅರಿಶಿನ ಕುಂಕುಮ ತೊಗೊಂಡು ಆಶೀರ್ವಾದ ತೊಗೊಂಡು ನೆಕ್ಸ್ಟ್ ವರ್ಷ ಏನು ಕೊಡಿಸ್ತೀಯ ಅಂತ ನಾನು ಕೂಡ ಕಾಲು ಎಳಿತಾ ಇದ್ದೆ. ಇನ್ನು ನಾವು ಏನೇ ಅಂದರೂ ಹೆಣ್ಮಕ್ಳಿಗೆ ಇರೋದು ಒಂದೇ ಅಲ್ವಾ, ಗಿಫ್ಟ್ಗೋಸ್ ಗಿಫ್ಟು ಗಿಫ್ಟು ಅಂತಲೇ ಇದು ಮಾಡ್ತಾ ಇರ್ತೀವಿ. ಇನ್ನು ಪೂಜೆ ಎಲ್ಲ ಮುಗಿಸಿದ ನಂತರ ಲೋಕಿ ಆ್ಯಕ್ಚುಲಿ ಕಾಲು ತೊಳೆಯೋದಕ್ಕೆ ನೀರು ಬೇಕು ಅಂತ ಹೇಳಿ ಕೂರ್ತಿದ್ದ. ಇನ್ನು ಅವನಿಗೂ ಕೂಡ ಕಾಲು ತೊಳೆಯೋದಕ್ಕೆಲ್ಲ ನೀರು ಕೊಟ್ಟು ಇನ್ನು ಇಬ್ಬರು ಒಟ್ಟಿಗೆ ತಿಂಡಿ ಮಾಡೋಣ ಅಂತ ಹೇಳಿ ತಿಂಡಿ ತಿಂತಾಯಿದ್ವಿ. ಇನ್ನು ತಿಂಡಿ ತಿನ್ಕೊಳ್ತಾ ಮತ್ತೆ ಮಾತಾಡೋಕ್ಕೆ ಶುರು ಮಾಡಿದ್ವಿ. ಸೊ ನನಗೇನು ಮಾಡ್ತೀಯಾ ಹಾಗೆ ಹಿಂಗೆ ಅಂಥೇಳಿ ಇನ್ನು ಇಬ್ಬರು ಕೂಡ ಒಟ್ಟಿಗೆ ತಿಂದು ತುಂಬ ದಿನವೇ ಆಗಿತ್ತು.
ಯಾಕಪ್ಪ ಅಂತ ಹೇಳಿದ್ರೆ ನಾವು ಹಗಲು ಡೈಲಿ ಮಾರ್ನಿಂಗ್ ಹೊತ್ತು ಇಬ್ಬರು ಬೇರೆ ಬೇರೆಯೇ ತಿಂತಿದ್ವಿ. ಸೊ ಅಂಗಡಿಗೆ ಹೋಗ್ತಿದ್ದ ಇಲ್ಲ ಮನೆ ಹತ್ರ ಹೋಗ್ತಿದ್ದ, ನೈಟ್ ಅಷ್ಟೇ ನಾವು ಇದ್ದಿದ್ದು. ಇವತ್ತು ಇನ್ನು ಫ್ರೀಯಾಗಿ ಮಾತಾಡಿಕೊಂಡು ಯಾರಿಗೆ ಏನು ಬೇಕೋ ಎಲ್ಲ ಕೇಳಿಕೊಂಡು, ಸೊ ಒಬ್ರಿಗೊಬ್ರು ಕಾಲು ಎಳ್ಕೊತ ತಮಾಷೆಯಾಗಿ ಇವತ್ತಿನ ದಿನ ಸ್ಪೆಂಡ್ ಮಾಡಿದ್ದೀವಿ. ಸೊ ನೋಡಿದ್ರಲ್ಲ ನಮ್ಮನೆ ಭೀಮನ ಅಮಾವಾಸ್ಯೆ ಪೂಜೆ ಯಾವ ರೀತಿ ಮಾಡಿದ್ವಿ ಅಂತ. ಸೊ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಎಲ್ರಿಗೂ ಕೂಡ ಕಷ್ಟ ಸುಖ ಎರಡೂ ತಡ್ಕೊಳೋ ಶಕ್ತಿ ಕೊಡಪ್ಪ ದೇವರೇ ಅಂತಲೂ ಕೂಡ ಕೇಳ್ಕೊತೀನಿ. ಈ ರೀತಿ ನಡೀತು ಗೈಸ್ ಇವತ್ತು ನಮ್ಮನೆ ಭೀಮನ ಅಮಾವಾಸ್ಯೆ ಪೂಜೆ. ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಆ್ಯಕ್ಚುಲಿ ಈಗಷ್ಟೇ ಪೂಜೆ ಎಲ್ಲ ಮುಗಿಸಿ ಇನ್ನೇನು ಒಂದು ಸ್ವಲ್ಪ ಬಟ್ಟೆ ಕೂಡ ಇದೆ ಒಗಿಬೇಕು. ಸೊ ನಮ್ಮ ಮನೇಲಿ bheemana amavasya ಹೆಂಗಾಯಿತು ಅಂತ ತೋರಿಸಿದ್ದೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. bheemana amavasya ಮಾಡೋ ಉದ್ದೇಶ ಕೆಲವ್ರು ಅನ್ಕೋಬೋದು ಇದೆಲ್ಲ ಸುಮ್ಮನೆ ವಿಡಿಯೋಸ್ಗೋಸ್ಕರ ಮಾಡ್ತಾರೆ ಅಂತ. ಸೊ ಹಾಗೇನಿಲ್ಲ, ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕ್ಕೂ ಮುಂಚೆಯಿಂದನೂ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ಆಗಲೇ ನಿನ್ನೆ ತೋರ್ ನಿನ್ನೆ ವ್ಲಾಗಲ್ಲಿ ಶೇರ್ ಮಾಡಿದ್ದೆ ನಿಮ್ಮ ಜೊತೆ. ಆ್ಯಕ್ಚುಲಿ ಲೋಕಿಗೋಸ್ಕರ ಒಂದು ಕಪಲ್ಸ್ ರಿಂಗ್ ಕೂಡ ಮಾಡಿಸಿದ್ದೆ ಅಂತ ಹೇಳಿ. ಸೊ ವಿಡಿಯೋದಲ್ಲಿ ಅದನ್ನೆಲ್ಲ ತೋರಿಸೋದು ಅಂದರೆ ನನಗೆ ಇಷ್ಟ, ಲೋಕಿಗೆ ವಿಡಿಯೋ ಅಂದರೆ ಹಾಕ್ಕೊಳೋದು ತೋರಿಸೋದು ಅದೆಲ್ಲ ಅವ್ರಿಗೆ ಇಷ್ಟ ಇಲ್ಲ. ನಾನು ಹಾಕ್ತೀನಿ ಅಂದೆ, ಬೇಡ ಅಂತ ಹೇಳಿದ್ರು. ಇನ್ನು ಅವ್ರಿಗೆ ಬೇಡ ಅಂತ ಅನಿಸಿದ್ದು ಯಾಕೆ ಫೋರ್ಸ್ಫುಲ್ಲಾಗಿ ಮಾಡಬೇಕು ಅಂತ ಹೇಳಿ ನಾನು ಕೂಡ ಏನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ನೆನ್ನೆನೇ ಶೇರ್ ಮಾಡಿದ್ದೀನಲ್ಲ ಅದ್ರ ಬಗ್ಗೆ ಅಂತ ಹೇಳಿ. ಸೊ ನೋಡಿದ್ರಲ್ಲ ನಮ್ಮ ಮನೇಲಿ bheemana amavasya ಯಾವ ಥರ ಆಯಿತು ಅಂಥೇಳಿ. ಇನ್ನು ಇದು ಸಿಂಪಲ್ಲಾಗೇ ಮಾಡ್ತೀನಿ, ಅತಿಯಾಗಿ ಆಡಂಬರವಾಗೂ ನಾನೇನು ಮಾಡೋಕ್ಕೆ ಹೋಗಲ್ಲ. ಸೊ ಪೂಜೆ ಮಾಡಿ ಆಶೀರ್ವಾದ ತೊಗೊಳ್ತೀವಿ ಅಷ್ಟೇ. ಇನ್ನು ಒಟ್ಟಿಗೆ ತಿಂಡಿ ಎಲ್ಲ ತಿಂದು ಈಗಿನ್ನೇನು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ, ಅವರು ನನಗೂ ಏನಾದರೂ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ ಅಂತ ಅಂದ್ಕೊಂಡಿದ್ದಾರೆ. ಬಟ್ ನಾನೇ ಬೇಡ ಅಂತ ಹೇಳಿದೆ. ಯಾಕಂತ ಹೇಳಿದ್ರೆ ಈಗ ನಿಮಗೆ ಗೊತ್ತಿದೆ ಮನೆ ಕಟ್ತಾ ಇದ್ದಾರೆ, ಬೇಡ, ಅತಿಯಾಗಿ ಸಾಲ ಆಗೋದು ಬೇಡ. ಸೊ ಇದ್ದಾಗ ಯಾವಾಗಾದರೂ ತೊಗೊಳೋಣ ಅಂತ ಹೇಳಿ ಬೇಡ ಅಂತ ಹೇಳಿದೆ. ಸೊ ಅಟ್ಲೀಸ್ಟ್ ಸ್ವೀಟ್ ಹೂವು ಆದರೂ ತರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಹೂವು ಸ್ವೀಟು ತಗೋಬೋದು ಅಂತ ಹೇಳಿ ಸುಮ್ಮನಾದೆ. ಇನ್ನು ಲೋಕಿ ಕೂಡ ಈಗ ಹೂವು ತರಕ್ಕೆ ಹೋಗಿದ್ದಾರೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಅಂಗಡಿ ಹತ್ರನೂ ಹೋಗಬೇಕು, ಹಾಗೆ ಮನೆಗೂ ಕೂಡ ಹೋಗಬೇಕು. ಮನೆ ಹತ್ರ ಇವತ್ತು ಆ್ಯಕ್ಚುಲಿ ಮೇಲ್ಗಡೆ ಎಲ್ಲ ಸ್ಟಾಪ್ ಮಾಡ್ತಾ ಇದ್ದಾರಲ್ಲ, ಗೋಡೆ ಎಲ್ಲ ಕಟ್ ಆಗಿದೆ. ಅಂದರೆ ಸ್ವಲ್ಪ ಕೆಲಸ ಕ ನಡಿ ಅದು ಒಂದು ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೆಲಸ ಬಿಟ್ಬಿಟ್ಟಿದ್ರು. ಏಕೆಂದರೆ ನಾಳೆಯಿಂದ ಪ್ಲಾಸ್ಟಿಂಗ್ ಅವ್ರು ಬರ್ತಾ ಇದ್ದಾರೆ. ಅವ್ರು ಬಂದರೆ ನಾವು ಒಂದು ಕಡೆಯಿಂದ ಎಲ್ಲ ಕ್ಲಿಯರ್ ಮಾಡಿಕೊಡ್ಬೇಕಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಲೋಕಿ. ಅಲ್ಲೂ ಹೋಗಬೇಕು, ಇನ್ನೂ ಹೋಗೋಕ್ಕೆ ಟೈಮ್ ಆಗಿಲ್ಲ. ಟೈಮ್ ಬಂದು ಇವತ್ತು ಹತ್ತುವರೆ ಆಗಿದೆ ಅಷ್ಟೇ. ಇನ್ನೂ ಅಲ್ಲೂ ಹೋಗಿಲ್ಲ. ಅಂಗಡಿ ಬೇಗ ಕ್ಲೋಸ್ ಮಾಡ್ಕೊಂಬಂದೆ. ಯಾಕೆ ಅಂತ ಹೇಳಿದ್ರೆ ಒಂಬತ್ತುವರೆಯಿಂದ ಪೂಜೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ. ಇನ್ನು ಬೆಳಗ್ಗೆ ರಾಹುಕಾಲ ಇರೋದ್ರಿಂದ ಬೆಳಗ್ಗೆ ಹೊತ್ತು ಪೂಜೆ ಮಾಡಲಿಲ್ಲ. ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching guys. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.